ನಮಸ್ಕಾರ, ಎಲ್ಲರೂ ಹೇಗಿದ್ದೀರಾ? ಎಲ್ಲರೂ ಆರಾಮಾಗಿದ್ದೀರಾ ಅಂತ ಭಾವಿಸ್ತೀನಿ. ನಾ ಶಾಂಭವಿ. ನಾನಿವತ್ತು ಮೀನು ಸಾಂಬಾರನ್ನ ಮಾಡ್ಕೊಳ್ತಾ ಇದ್ದೀನಿ. ಗೌರಿ ಮೀನು ಅಂತ ಇದು. ಅದರ ನಾನು ಮುಂಚೆ ಈಗ ಆಲ್ರೆಡಿ ಒಂದು ಮೀನು ಸಾಂಬಾರು ಮಾಡೋ ವಿಡಿಯೋ ಹಾಕಿದ್ದೀನಿ. ಆದರೆ ಅದು ಇದು ಸ್ವಲ್ಪ ಬೇರೆ ಸ್ವಲ್ಪ ಚೇಂಜಸ್ ಇದೆ. ಹಾಗಾಗಿ ಈ ವಿಡಿಯೋ ಮಾಡ್ತಾಯಿದ್ದೀನಿ. ಈ ಮೀನನ್ನ ಕಟ್ ಮಾಡಿಸ್ಕೊಬಂದಾದಮೇಲೆ ಅದನ್ನು ನೀಟಾಗಿ ಕ್ಲೀನ್ ಮಾಡಿ ಎತ್ತಿಟ್ಕೊತಾ ಇದ್ದೀನಿ. ಇಲ್ಲಿ ಮಸಾಲೆ ರುಬ್ಬಲಿಕ್ಕೆ ಅಂದರೆ ಶುಂಠಿ ಬೆಳ್ಳುಳ್ಳಿ ಹಾಗೆ ಹಾಕಿ ರುಬ್ಕೋಬೋದು. ಮನೇಲೇ ಮಾಡಿ ಶುಂಠಿ ಬೆಳ್ಳುಳ್ಳಿ ಪೇಸ್ಟ್ ಇದ್ದದ್ರಿಂದ ಸ್ವಲ್ಪ ತೆಗೆದಿಟ್ಕೊಂಡಿದ್ದೀನಿ. ಒಂದು ಹುಳಿ ಟೊಮೊಟೊ, ಒಂದು ಈರುಳ್ಳಿ, 1 ಸ್ಪೂನ್ ಜೀರಿಗೆ, ಕಡಲೆ ಕಾಯಿ ಮತ್ತು ಖಾರದ ತಕ್ಕನಾಗಿ ನಾವು ಎಷ್ಟು ಸಾಂಬಾರು ಮಾಡ್ತೀವೋ ಅದ್ರ ತಕ್ಕನಾಗಿ ಖಾರದ ಪುಡಿ, ಸಾಂಬಾರು ಪುಡಿ 2 ಸ್ಪೂನ್ನ ಹಾಕ್ಕೊಂಡಿದ್ದೀನಿ. ನೀರು ಹಾಕಿ ಇದನ್ನು ಫೈನ್ ಪೇಸ್ಟ್ ಮಾಡ್ಕೊಳ್ತೀನಿ. ಸಾಂಬಾರು ಜಾಸ್ತಿ ಕಡಿಮೆ ಬೇಕು ಅಂದರೆ ಕ್ವಾಂಟಿಟಿನ ಕಡಿಮೆ ಜಾಸ್ತಿ ಮಾಡ್ಕೋಬೋದು. ಅದಾದಮೇಲೆ ನಾನಿಲ್ಲಿ ಒಂದು ನಿಂಬೆಹಣ್ಣು ಗಾತ್ರದ್ದು ಹುಣಸೆಹಣ್ಣನ್ನ ತೊಗೊಂಡಿದ್ದೀನಿ, ದಪ್ಪ ನಿಂಬೆಹಣ್ಣೆ ಅಂದ್ಕೊಳ್ಳಿ. ಅದನ್ನು ನೀರಿಗೆ ಹಾಕಿ ನೆನೆಯೋಕೆ ಇಡ್ತಾಯಿದ್ದೀನಿ. ಅದರದ್ದು ರಸ ಬಿಡಲಿ ಅನ್ನೋ ಕಾರಣಕ್ಕೆ ನೆನೆಯೋಕೆ ಬಿಡ್ತಾಯಿದ್ದೀನಿ. ಇಲ್ಲಿ ಒಂದು ಪಾತ್ರೆಗೆ 1 ಸ್ಪೂನು ಎಣ್ಣೆನ ಹಾಕ್ಕೊಂಡಿದ್ದೀನಿ. ಒಗ್ಗರಣೆಗೆ ಒಂದು ಬೆಳ್ಳುಳ್ಳಿ ಜಜ್ಜಿರೋದು, ಕರಿಬೇವಿನ ಸೊಪ್ಪು, ಒಂದು ಸಣ್ಣ ಈರುಳ್ಳಿ, ಇದಿಷ್ಟನ್ನು ಫ್ರೈ ಮಾಡ್ಕೊಳ್ತಾ ಇದ್ದೀನಿ. ಅದು ಫ್ರೈ ಆದಮೇಲೆ ನಾನು ರುಬ್ಬಿಟ್ಕೊಂಡಿದ್ದ ಮಸಾಲೆ ಏನಿತ್ತು ಅದನ್ನು ಹಾಕ್ಕೊಳ್ತಾ ಇದ್ದೀನಿ. ಮತ್ತು ಸಾಂಬಾರು ಕನ್ಸಿಸ್ಟೆನ್ಸಿ ಹೇಗೆ ಬೇಕು ಅದನ್ನು ನೋಡಿಕೊಂಡು ನೀರನ್ನ ಸೇರಿಸಿ ಚೆನ್ನಾಗಿ ಕುದಿಸ್ಕೊಳ್ತೀನಿ. ಅಂದರೆ ಕಂಪ್ಲೀಟು ಒಂದು ಮುಕ್ಕಾಲು ಭಾಗ ಪೂರ್ತಿ ಸಾರು ಬೇಯಬೇಕು. ಅದು ಕಂಪ್ಲೀಟ್ ಕುಕ್ ಆಗೋವರೆಗೂ ಬೇಯಕ್ಕೆ ಬಿಡ್ತೀನಿ. ಅದು ಒಂದು 75-8% ಕುಕ್ ಆದಮೇಲೆ ಮಧ್ಯದಲ್ಲಿ ರುಚಿಗೆ ಎಷ್ಟು ಬೇಕೋ ಅಷ್ಟು ಉಪ್ಪನ್ನು ಸೇರಿಸ್ಕೊಳ್ತೀನಿ. ಅಂದರೆ ಕಂಪ್ಲೀಟ್ ಮೀನಿಗೂ ಸೇರಿಸಿ ಒಟ್ಟಿಗೆ ಹಾಕ್ಕೊಳ್ತಾ ಇದ್ದೀನಿ. ಬೇಕು ಅಂದರೆ ಆಮೇಲೆ ಉಪ್ಪು ಖಾರನ ಉಪ್ಪನ್ನ ನೋಡಿಕೊಂಡು ಸೇರಿಸ್ಕೋಬೋದು. ಅದು ಚೆನ್ನಾಗಿ ಉಪ್ಪು ಖಾರ ಎಲ್ಲ ಹಿಡಿದ್ಮೇಲೆ ತೊಳೆದಿಟ್ಕೊಂಡಿದ್ದ ಮೀನನ್ನ ಸೇರಿಸ್ಕೊಳ್ತಾ ಇದ್ದೀನಿ. ಮೀನನ್ನು ಹಾಕಿದ್ಮೇಲೆ ಗೊತ್ತಿರೋ ಹಾಗೆ ಸೌಟನ್ನ ಯೂಸ್ ಮಾಡಬಾರ್ದು. ನಾನೊಂದು 10 ನಿಮಿಷ ಹಾಗೆ ಬೇಯಲಿಕ್ಕೆ ಬಿಡ್ತೀನಿ. ಹುಣಸೆಹಣ್ಣು ಏನು ನೆನೆಯೋಕ್ಕಿಟ್ಟಿದ್ದೆ ಆ ಹುಣಸೆಹಣ್ಣನ್ನ ನಾನು ಹಾಕ್ಕೊಳ್ತಾ ಇದ್ದೀನಿ. ಇದು ಹಾಕಿದ್ಮೇಲೆ ಅದು ಕುದಿ ಬರೋವರೆಗೂ ಸೌಟ್ ಆಡ್ಸೋಕ್ಕೆ ಹೋಗಲ್ಲ. ಅದು ಕುದಿ ಬಂದಮೇಲೆ ಸ್ವಲ್ಪ ಸೈಡಿಂದ ತಿರುಗಿಸ್ಕೊಳ್ತೀನಿ. ಇದು ಸಿಂಪಲ್ಲಾಗಿ ಮಾಡ್ಕೊಳ್ಳುವಂಥ ಮೆಥಡು. ಇನ್ನೊಂದು ಮೆಥಡ್ ನಾನು ಬೇರೆ ಥರ ಇನ್ನೊಂದು ವಿಡಿಯೋದಲ್ಲಿ ಮಾಡಿದ್ದೀನಿ. ಇಂಟ್ರೆಸ್ಟ್ ಇದ್ದರೆ ಚೆಕ್ ಮಾಡಿ. ನೀವು ಒಂದ್ಸಲ ಮಾಡ್ಕೊಳ್ಳಿ, ಹೇಗೆ ಬಂತು ಅಂತ ಮರೀದೆ ಕಮೆಂಟ್ ಮೂಲಕ ತಿಳಿಸಿ. ಸಬ್ಸ್ಕ್ರೈಬ್ ಆಗಿಲ್ಲದಿರೋರು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ.